ಧೀರಧೀಕೃತ ವೇದಶಾಸ್ತ್ರ ವಿಚಾರಮಾಶ್ರಿತ ಧೀಬಲಂ ವೇದಮಸ್ತಕ ತತ್ವಜಾತ ವಿನೋದಿನಂ ಸುಖಭಾಜನಂ ಕಾವ್ಯನಿರ್ಮಿತ ಕೋವಿದಂ ಶ್ರುತಿವಾದವಾದ ವಿಲಾಸಿನಂ ಚಂದ್ರಶೇಖರ ಭಾರತಿ ಗುರುರಾಜಮೌಳಿಂ ಅಹಂ ಭಜೆ. ಪ್ರಿಯ ಮಿತ್ರರಿಗೆ ಸ್ವಾಗತ. ಬೆಳಕು ತೋರಿದ ಗುರು ಶ್ರೀ ಚಂದ್ರಶೇಖರ ಭಾರತಿ ಈ ಪುಸ್ತಕದ ಸಾಧಕರಿಗೆ ಮಾರ್ಗದರ್ಶನ ಎಂಬ ಮೂವತ್ತನೆಯ ಅಧ್ಯಾಯ ನಿಮಗಾಗಿ. ಶ್ರೀಮಠದಲ್ಲಿಯೇ ಕೆಲ ಕಾಲದಿಂದ ನೆಲೆಸಿದ್ದ ಸನ್ಯಾಸಿಯೊಬ್ಬರು ಮೌನವಾಗಿ ಏಕಾಂತದಲ್ಲಿ ಧ್ಯಾನ ಜಪಾನುಷ್ಠಾನ ನಿರತರಾಗಿದ್ದು ಗುರುದೇವರ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿದ್ದರು. ಮಠದಲ್ಲಿಯೇ ಸಾಕಷ್ಟು ಕಾಲದಿಂದ ಇದ್ದ ಅವರು ಎಲ್ಲರಿಗೂ ತುಂಬ ಪರಿಚಿತ ವ್ಯಕ್ತಿಯಾಗಿದ್ದರಿಂದ ಮಠದ ನೌಕರರು ಅವರಲ್ಲಿ ಬಹಳ ಸಲಿಗೆಯನ್ನು ತೋರುತ್ತಿದ್ದರು. ಒಂದು ದಿನ ಭಿಕ್ಷೆಯನ್ನು ಸ್ವೀಕರಿಸುತ್ತಿದ್ದ ಆ ಯತಿ ಅಡುಗೆಗೆ ಉಪ್ಪು ಸಾಲದೆಂದು ಬಾಣಸಿಗನಿಗೆ ಹೇಳಿದರು. ಅಡಿಗೆಯವ ಅವರ ಮನಸ್ಸನ್ನು ನೋಯಿಸಬೇಕೆಂಬ ಭಾವನೆಯಿಲ್ಲದೆ ವಾಡಿಕೆಯ ಸಲಿಗೆಯಿಂದ ತಕ್ಷಣವೇ, ಏನು ಸ್ವಾಮಿ, ತಾವು ಸನ್ಯಾಸಿಗಳು, ಎಲ್ಲವನ್ನೂ ನಿಗ್ರಹಿಸಬೇಕಾದವರು, ತಮ್ಮ ನಾಲಿಗೆಯನ್ನೇ ನಿಯತಿಗೊಳಿಸಿಲ್ಲ, ಅದು ಇನ್ನೂ ರುಚಿಕರವಾದ ಆಹಾರಗಳ ಬೆನ್ನು ಹತ್ತಿದೆ ಎಂದು ಬಿಟ್ಟ. ಈ ಟೀಕೆ ಸ್ವಾಮಿಗಳ ಮನಸ್ಸಿಗೆ ನೋವುಂಟು ಮಾಡಿತು. ಅವನಿಗೆ ಪ್ರತ್ಯುತ್ತರ ಕೊಡುವ ಗೋಜಿಗೆ ಹೋಗದೆ ಪ್ರತಿಟೀಕೆ ಮಾಡದೆ ಊಟ ಮುಗಿಸಿ ಎದ್ದು ಬಿಟ್ಟರು. ಮರುದಿನ ಮತ್ತು ಅದರ ಮುಂದಿನ ದಿನವೂ ಭೋಜನ ಶಾಲೆಗೆ ಹೋಗಲೇ ಇಲ್ಲ. ಬೇರೆ ಕೆಲಸಗಳಲ್ಲಿ ಮಗ್ನರಾಗಿದ್ದ ನೌಕರರು ಇದನ್ನು ಗಮನಿಸಲಿಲ್ಲ. ಮೂರನೆಯ ದಿನ ಗುರುಗಳ ದರ್ಶನಕ್ಕಾಗಿ ಬಂದ ಆ ಯತಿ ಸಾಷ್ಟಾಂಗವೆರಗಿ ನಿಧಾನವಾಗಿ ಎದ್ದು ನಿಂತರು. ಅವರನ್ನು ಗಮನಿಸಿದ ಗುರುದೇವರು, ಏನು ಸಮಾಚಾರ, ನೀವು ಬಳಲಿದಂತಿದ್ದೀರಿ, ಜಪಾನುಷ್ಠಾನಗಳಲ್ಲಿ ಏನಾದರೂ ಮಾನಸಿಕವಾದ ತೊಂದರೆ ಇದೆಯೇ ಎಂದು ಕೇಳಿದರು. ಇಲ್ಲ, ಅಂತಹುದೇನೂ ಇಲ್ಲ, ವಿನೀತರಾಗಿ ನುಡಿದರು ಆಯತಿ. ಕಾಲಕಾಲಕ್ಕೆ ಆಹಾರ ಸೇವಿಸುತ್ತಿದ್ದೀರಿ ತಾನೇ? ಗುರುದೇವರು ಮತ್ತೆ ಪ್ರಶ್ನಿಸಿದರು. ಆಗ ಆ ಸ್ವಾಮಿಗಳು ತಾವು ಎರಡು ದಿನಗಳಿಂದಲೂ ಊಟ ಮಾಡಿಲ್ಲವೆಂದು ಹೇಳಬೇಕಾಯಿತು. ಗುರುದೇವರು ಮತ್ತೆ ಪ್ರಶ್ನಿಸಲು ಎಲ್ಲವನ್ನೂ ವಿವರಿಸಿ ಬಾಣಸಿಗನ ಅನುಚಿತ ಟೀಕೆಯಿಂದ ತಮಗೆ ಅಪಮಾನವಾಯಿತೆಂದು ನಿವೇದಿಸಿಕೊಂಡರು.
ನೀವು ಇಲ್ಲಿರುವುದರ ಉದ್ದೇಶ ಊಟವಲ್ಲ. ಹಸಿವನ್ನಡಗಿಸುವ ಸಾತ್ವಿಕ ಆಹಾರ ಯಾವುದಾದರಾಗಿರಲಿ, ಅದರಿಂದ ತೃಪ್ತಿ ಹೊಂದಬೇಕು. ಬಾಣಸಿಗನು ಟೀಕೆ ಮಾಡಿದುದು ನಿಸ್ಸಂದೇಹವಾಗಿಯೂ ಅಧಿಕ ಪ್ರಸಂಗಿತನ. ಆಹಾರದ ರುಚಿ ಮುಖ್ಯವಲ್ಲ, ಆಹಾರವು ಹಸಿವನ್ನಡಗಿಸಿದರೆ ಸಾಕು ಎಂಬ ಯುಕ್ತವಾದ ಸಲಹೆಯೆಂದು ಭಾವಿಸಿಕೊಂಡು ಆತನ ಮಾತನ್ನು ಪರಿಗ್ರಹಿಸಬಾರದೆ? ಸರಿಯಾಗಿ ಉಪ್ಪನ್ನು ಬೆರೆಸಿಲ್ಲವೆಂಬ ನಿಮ್ಮ ಟೀಕೆಯೇ ಆತನ ಪ್ರತಿಟೀಕೆಗೆ ಕಾರಣವಾಯಿತು. ನೀವು ನಿಮ್ಮ ಮನಸ್ಸನ್ನು ಬಿಗಿಹಿಡಿದು ಊಟ ಮಾಡಿದ್ದರೆ ಆ ಅಡುಗೆಯವನು ತಾನು ಆಹಾರವನ್ನು ತೆಗೆದುಕೊಂಡಾಗ ಉಪ್ಪನ್ನು ಸರಿಯಾಗಿ ಹಾಕಿಲ್ಲವೆಂಬುದನ್ನು ಅರಿತು ಅಂತಹ ಖಾದ್ಯವನ್ನು ನಿಮಗೆ ಬಡಿಸಿದ್ದಕ್ಕಾಗಿ ಪಶ್ಚಾತ್ತಾಪ ಪಡುತ್ತಿದ್ದ. ತನ್ನ ಅಲಕ್ಷ್ಯಕ್ಕಾಗಿ ನಿಮ್ಮ ಕ್ಷಮೆ ಯಾಚಿಸುತ್ತಿದ್ದ ಮತ್ತು ಮುಂದೆ ಅಡುಗೆ ಮಾಡುವಾಗ ಎಚ್ಚರಿಕೆಯಿಂದಿರುತ್ತಿದ್ದ. ನೀವು ಮಾತನಾಡದೇ ಮೌನವಾಗಿದ್ದು ಬಿಟ್ಟಿದ್ದರೆ ಹೀಗಾಗಬಹುದಿತ್ತು. ತಟ್ಟನೆ ನೀವಾಡಿದ ಮಾತು ಆತನನ್ನು ಕೆರಳಿಸಿತು. ಅವನ ಪ್ರತ್ಯುತ್ತರ ನಿಮ್ಮನ್ನು ಕೆರಳಿಸಿತು. ಅದರಿಂದ ನಿಮ್ಮ ಮನಸ್ವಾಸ್ಥ್ಯ ತಪ್ಪಿತು. ಧ್ಯಾನ ಜಪಾನುಷ್ಠಾನಗಳಲ್ಲಿ ಮನಃಶಾಂತಿಯು ಕದಡಿ ನೀವು ಎರಡು ದಿನ ಉಪವಾಸವಿರಬೇಕಾಯಿತು ಎಂದು ಸಾಂತ್ವನಗೊಳಿಸುವ ನುಡಿಗಳಲ್ಲಿ ಗುರುದೇವರು ಹೇಳಿದರು. ಹೌದು ಮಹಾಸ್ವಾಮಿ, ಈಗ ನನ್ನ ತಪ್ಪಿನ ಅರಿವಾಗುತ್ತಿದೆ ಎಂದು ಪಶ್ಚಾತ್ತಾಪದ ಧ್ವನಿಯಲ್ಲಿ ಬಿನ್ನವಿಸಿದರು ಆಯತಿ. ಆಧ್ಯಾತ್ಮಿಕ ಸಾಧನೆಯಲ್ಲಿ ಸಹಾಯ ಮಾಡಲು ಈ ಪ್ರಸಂಗ ನಿಮಗೆ ಅನುಕೂಲವಾಗಿಯೇ ಬಂದಿದೆ. ಈ ದೃಷ್ಟಿಯಿಂದ ಪ್ರಸಂಗವನ್ನು ಗಮನಿಸಿ, ಆಗ ಮನಸ್ಸಿಗೆ ನೆಮ್ಮದಿ, ಶಾಂತಿ ದೊರಕುತ್ತದೆ. ಆ ಯತಿಗಳು ಗುರುದೇವರ ಈ ಸಲಹೆಯನ್ನು ನಿಷ್ಠೆಯಿಂದ ಪಾಲಿಸುತ್ತಾ ಲೌಕಿಕವಾದ ಮಾತುಕತೆಗಳತ್ತ ಗಮನವೀಯದೆ ಜಪಾನುಷ್ಠಾನ ನಿರತರಾದರು. ಶಿಷ್ಯರೊಬ್ಬರು ತಮ್ಮ ಪೂಜಾ ಸಂಪುಟವನ್ನು ತಂದು ಗುರುದೇವರಿಗೆ ತೋರಿಸಿದರು. ಗುರುದೇವರು ಆ ಪೂಜಾ ಸಂಪುಟದಲ್ಲಿದ್ದ ಶಿವಲಿಂಗಗಳನ್ನು, ಸಾಲಿಗ್ರಾಮಗಳನ್ನು ಜಾಗರೂಕತೆಯಿಂದ ಪರಿಶೀಲಿಸುತ್ತಾ ಇದ್ದು ಒಂದು ಸಾಲಿಗ್ರಾಮವನ್ನು ತೆಗೆದು ಪ್ರತ್ಯೇಕವಾಗಿ ಇಟ್ಟರು. ಆ ಸಾಲಿಗ್ರಾಮವು ಭಿನ್ನವಾಗಿದ್ದು ಪೂಜಾರ್ಹವಲ್ಲವೆಂದು ತರುವಾಯ ತಿಳಿಯಿತು. ಪೂಜಾ ಸಂಪುಟವನ್ನು ಹಿಂದಿರುಗಿಸುತ್ತಾ, ನಿತ್ಯವೂ ಪೂಜೆಯನ್ನು ನೀವೇ ಮಾಡುತ್ತಿದ್ದೀರೆಂದು ನನ್ನ ಎಣಿಕೆ ಎಂದರು ಗುರುಗಳು. ಹೌದು, ನಾನೇ ಮಾಡುತ್ತಿದ್ದೇನೆ. ನಾನೇನು ಹೆಚ್ಚು ಮಂತ್ರಗಳನ್ನು ಬಲ್ಲವನಲ್ಲ.
ಪುರುಷ ಸೂಕ್ತ ಮತ್ತು ಶ್ರೀರುದ್ರ ಸೂಕ್ತಗಳನ್ನು ಬಲ್ಲೆ. ಇರುವ ಅಲ್ಪ ಸಲಕರಣೆಗಳಿಂದಲೇ ಶಾಸ್ತ್ರವಿಹಿತವಾದ ರೀತಿಯಲ್ಲಿ ನಾನೇ ಪೂಜೆಯನ್ನಂತೂ ಮಾಡುತ್ತಿದ್ದೇನೆ, ಆತ ಭಿನ್ನವಿಸಿದರು. ಅದು ಒಳ್ಳೆಯದು. ನಮಗೆ ಹಸಿವಾದಾಗ ಚೆನ್ನಾಗಿ ಊಟ ಮಾಡತಕ್ಕಂತಹ ಇನ್ನೊಬ್ಬ ವ್ಯಕ್ತಿಯನ್ನು ಕರೆದು ಊಟ ಮಾಡಲು ಹೇಳಿ ಆತನಿಗೆ ಬಡಿಸಿದರೆ ನಮ್ಮ ಹಸಿವು ಇಂಗುವುದಿಲ್ಲ. ಊಟ ಮಾಡುವ ಕ್ರಮ ನಮಗೆ ತಿಳಿಯದಿದ್ದರೂ ನಾವೇ ಊಟ ಮಾಡಬೇಕು. ಆಗಲೇ ನಮ್ಮ ಹಸಿವಿನ ಉಪಶಮನವಾಗಿ ತೃಪ್ತಿಯಾಗುವುದು. ಕೆಲವು ಜನ ಶ್ರೀಮಂತರು ನಿತ್ಯವೂ ದೇವರ ಪೂಜೆಯನ್ನು ಮಾಡುವುದು ತಮ್ಮ ಅಂತಸ್ತಿಗೆ ಕಡಿಮೆಯೆಂದು ಭಾವಿಸಿ ಅಲ್ಪ ಸಂಭಾವನೆಯ ಮೇಲೆ ಯಾರಾದರೂ ವೈದಿಕರನ್ನು ಪೂಜೆ ಮಾಡಲು ನೇಮಕ ಮಾಡುತ್ತಾರೆ. ಪ್ರತಿಫಲಕ್ಕಾಗಿ ಶಾಸ್ತ್ರಿಗಳೋ ಭಟ್ಟರೋ ಪೂಜೆ ಮಾಡುವುದರಿಂದ ಯಾವ ಆಧ್ಯಾತ್ಮಿಕ ಪುಣ್ಯವೂ ಅವರಿಗೆ ದೊರಕದು. ಆ ಶ್ರೀಮಂತನು ತಾನೇ ಪೂಜೆ ಮಾಡದ್ದರಿಂದ ಆತನಿಗೂ ಯಾವ ಆಧ್ಯಾತ್ಮಿಕ ಫಲವೂ ಲಭಿಸದು. ಈ ರೀತಿಯ ಪೂಜೆಯಿಂದ ಇಬ್ಬರಿಗೂ ಪಾರಮಾರ್ಥಿಕ ಪ್ರಯೋಜನವಿಲ್ಲ. ಒಟ್ಟಿನಲ್ಲಿ ಶ್ರೀಮಂತನು ತನ್ನ ಧನವನ್ನು ಬಡವರಿಗೆ ಹಂಚಲು ಇದೊಂದು ಸುರಕ್ಷಿತವಾದ ಮಾರ್ಗ. ಶಾಸ್ತ್ರಸಮ್ಮತವಾದಂತಹ ಜಟಿಲವಾದ ಕೆಲವು ಧಾರ್ಮಿಕ ಕರ್ಮಗಳಲ್ಲಿ ಬೇರೆಯವರ ಸಹಾಯವು ಅತ್ಯವಶ್ಯಕ. ಆದರೆ ನಿತ್ಯ ಮಾಡುವ ಪೂಜೆ ಅಂತಹುದಲ್ಲ. ಇರುವಂಥ ಅಲ್ಪಾವಕಾಶದಲ್ಲಿಯೇ ಪೂಜೆ ಅಂತೂ ಇಂತೂ ಆದರೂ ಸರಿ, ಯಾವಾತನು ಪುಣ್ಯಾರ್ಜನೆ ಮಾಡಬೇಕೋ ಆತನೇ ನಿತ್ಯ ಪೂಜೆಯನ್ನೂ ಸಹ ಮಾಡಬೇಕು ಎಂಬುದಾಗಿ ಗುರುಗಳು ಅವರಿಗೆ ಬೋಧಿಸಿದರು. ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.